ಸರ್, ಬನ್ನಿ, ಇಲ್ಲಿ ತೋರಿಸ್ತೀನಿ ನೋಡಿ. ಒಂದು ಟೈಮಲ್ಲಿ ಈ ಸೈಟ್ನ 2.5 ಲಕ್ಷಕ್ಕೆ ನಾನು ಮಾರಿರೋದು. ಇವಾಗ ಇದೇ ಸೈಟು 50 ಲಕ್ಷ ಮೇಲೆ ಮಾರ್ತಾ ಇದ್ದಾರೆ ರೀಸೇಲ್ಗೆ. ಆದರೆ ನಾವು ಇನ್ನೂ ಬೆಸ್ಟ್ ಪ್ರೈಸಲ್ಲಿ ನಮ್ಮ ಲೇಔಟಲ್ಲಿ ಕೊಡ್ತಾ ಇದ್ದೀವಿ. ಈ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಇನ್ನೊಂದು 2 ವರ್ಷ ಬಿಟ್ಟರೆ ಕೋಟಿಗಟ್ಟಲೆ ಅಂತೂ ಹೋಗೋದಂತೂ ಗ್ಯಾರಂಟಿ ಸರ್. ಸರ್, ಈ ಊರು ಯಾವುದಂತ ಗೊತ್ತಿದೆಯಾ ಸರ್ ನಿಮಗೆ? ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಇಲ್ಲಿಂದ ಒಂದು 5 ನಿಮಿಷದಲ್ಲಿ ಒಂದು ಒಳ್ಳೆ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಇನ್ವೆಸ್ಟ್ಮೆಂಟಿಗೆ ಬೆಟರ್ ಜಾಗ ಅಂತ ಹೇಳ್ಬೋದು. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಕರ್ಕೊಂಡು ಹೋಗ್ತೀನಿ. ನೋಡಿ, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದೇ ಓರಿಯನ್ ಮಾಲು. ಆ ಬಿಲ್ಡಿಂಗ್ಗಳು ಕಾಣಿಸ್ತಾ ಇದೆ ನೋಡಿ, ಅದೇ ಬೆಂಗಳೂರು ಸಿಟಿ. ಇದು ನಾವು ನಿಲ್ತಿರೋದೇ ನಮ್ಮ ಲೇಔಟ್ ಸರ್. ನಮಸ್ಕಾರ, ನಾನು ವಿಕ್ರಮ್, Durgashree Venturesಇಂದ ಮಾತಾಡ್ತಾ ಇದ್ದೀನಿ. ಇವತ್ತು ಒಂದು BMRDA ಲೇಔಟ್ಗೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಪ್ರತಿಯೊಂದು ಮಾಹಿತಿ ಕೊಡ್ತೀನಿ. ಲೇಔಟ್ ಡೆವಲಪ್ಮೆಂಟ್ಸ್ ಬಗ್ಗೆ ಆಗಲಿ, ಸುತ್ತಲೂ ಡೆವಲಪ್ಮೆಂಟ್ಸ್ ಬಗ್ಗೆ ಆಗಲಿ, ಕನೆಕ್ಟಿವಿಟಿ ಬಗ್ಗೆ ಆಗಲಿ, ಎಲ್ಲನೂ ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸರ್. ಅಮ್ಯುನಿಟೀಸ್ ಬಗ್ಗೆ ಹೇಳೋದಾದರೆ, ಈ ಲೇಔಟ್ BMRDA layout ಇರೋದ್ರಿಂದ 100% ಡೆವಲಪ್ಮೆಂಟ್ ಕೊಟ್ಟರೆ ಮಾತ್ರ ರಿಲೀಸ್ ಆಗೋದು ಖಾತೆ. ಅದರಿಂದ 100% ಡೆವಲಪ್ಮೆಂಟ್ ಆಗಿದೆ. ಅದರಲ್ಲಿ ನೀವು ನೋಡ್ತಾ ಇರ್ಬೋದು, ಪವರ್ ಆಗಿರ್ಬೋದು, ರೋಡ್ ಆಗಿರ್ಬೋದು, ಪಾರ್ಕ್ ಆಗಿರ್ಬೋದು, ಸಿವಿಕ್ ಅಮ್ಯುನಿಟೀಸ್ ಆಗಿರ್ಬೋದು, ಎಲ್ಲನೂ ಆಗಿದೆ. ಹಾಗೆ ನಮ್ಮ ಲೇಔಟಲ್ಲಿ ಈಗಾಗಲೇ ಮನೆ ಕಟ್ಕೊಂಡಿದ್ದಾರೆ, ಹಲವಾರು ವರ್ಷಗಳಿಂದ ವಾಸ ಮಾಡ್ತಾ ಇದ್ದಾರೆ. ಮನೆ ಕಟ್ಕೊಳ್ಳೋದಕ್ಕೆ ಏನೆಲ್ಲ ಡೆವಲಪ್ಮೆಂಟ್ ಬೇಕೋ ಎಲ್ಲನೂ ರೆಡಿ ಇದೆ ಸರ್ ನಮ್ಮ ಲೇಔಟಲ್ಲಿ. ಸರ್, ಕನೆಕ್ಟಿವಿಟಿ ವಿಷಯಕ್ಕೆ ಬರೋದಾದರೆ, ಮಾಗಡಿ ರೋಡ್ ಕಡಬಗೆರೆ ಕ್ರಾಸಿಂದ ಕಿತ್ನಳ್ಳಿ ಗ್ರಾಮ ಅಂತ ಬರುತ್ತೆ. ಕಿತ್ನಳ್ಳಿ ಗ್ರಾಮ BDA villa ಪಕ್ಕದಲ್ಲೇ ನಮ್ಮ ಲೇಔಟ್ ಸರ್. ಹಾಗೆ ತುಮಕೂರು ರೋಡ್ ಅಗರ್ವಾಲ್ ಭವನ್ ಹೋಟೆಲ್ ಇದೆಯಲ್ಲ, ಅಗರ್ವಾಲ್ ಭವನ್ ಹೋಟ್ಲಿಂದ ಕೇವಲ ಒಂದು 4 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರೋವಂಥ ಲೇಔಟ್ ಇದು. ಹಾಗೆ ಈ ಕಡೆ ಸೊಂಡೆಕೊಪ್ಪ ರೋಡಿಂದ ಜಸ್ಟ್ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರೋವಂಥ ಲೇಔಟು. ಮಧ್ಯದಲ್ಲಿ ಇರೋವಂಥದ್ದೇ ನಮ್ಮ ಲೇಔಟ್ ಸರ್. ಅದರಿಂದ ಇದು ಒಳ್ಳೆ ಪ್ರಾಪರ್ಟಿ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಸರೌಂಡಿಂಗಲ್ಲಿ BMRDA layout, ನೀವು ಮಾಗಡಿ ರೋಡು, ಕಿತ್ನಳ್ಳಿ, ಈ ಅವೇರಳ್ಳಿ, ರಾವತ್ನಳ್ಳಿ ಕಡೆ BMRDA layout ಖಂಡಿತ ಸಿಗಲ್ಲ ಸರ್. ಇದು BMRDA layout sir. BMRDA ಆಗಿರೋದ್ರಿಂದ ಎಲ್ಲದಕ್ಕೂ ಇಂಡಿವಿಜುವಲ್ ಖಾತೆ ಆಗಿದೆ. 100% ರಿಲೀಸ್ ಆಗಿದೆ. ನಾಳೆಗೆ ರಿಜಿಸ್ಟ್ರೇಷನ್ ಆಗುತ್ತೆ. ಅದ್ರ ಜೊತೆಗೆ ಬ್ಯಾಂಕ್ ಲೋನ್ ಸಮೇತ ಆಗುತ್ತೆ ಸರ್. ಇದು 30/40 ಇದೆ, 40/60 ಇದೆ, 30/50 ಇದೆ ಸರ್. ಪ್ರೈಸ್ ವಿಚಾರಕ್ಕೆ ಬರೋದಾದರೆ, ಇಲ್ಲಿ ಮಾಗಡಿ ರೋಡ್, ಕಿತ್ನಳ್ಳಿ ಕಡೆ ಎಲ್ಲೂ BMRDA layout ಖಂಡಿತ ಸಿಗೋದಿಲ್ಲ. ಅದು ಸಿಕ್ಕಿದ್ರೆ ಇಷ್ಟು ದೊಡ್ಡ ಲೇಔಟಲ್ಲಿ BMRDA layout ಸಿಗೋದಕ್ಕೆ ಚಾನ್ಸೇ ಇಲ್ಲ. ಅದರಲ್ಲಿ ಬೆಸ್ಟ್ ಪ್ರೈಸಲ್ಲಿ ನಾವು ಮಾರಾಟ ಮಾಡ್ತಾ ಇದ್ದೀವಿ ಸರ್. ನೀವು ಈ ಸರೌಂಡಿಂಗ್ ಎಲ್ಲ ಪ್ರೈಸ್ ನೀವು ವಿಚಾರಿಸಿ. ಒಂದು ರೆವಿನ್ಯೂ ಸೈಟೇ ಏನೋ ಎಷ್ಟೋ ರೇಟ್ ಇದೆ. ಆದರೆ ನಾವು BMRDA site ಅತಿ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡ್ತಾ ಇದ್ವಿ. ನೀವು ಪ್ರೈಸ್ ಬೇಕಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ, ಪ್ರೈಸ್ ಬಗ್ಗೆ ವಿಚಾರಿಸಿ. ಖಂಡಿತ ಸರ್, ಕಂಪ್ನಿ ಕಡೆಯಿಂದ ಫ್ರೀ ಕ್ಯಾಬ್ ಸರ್ವಿಸ್ ಇರುತ್ತೆ. ನೀವೇನಾದ್ರು ಫ್ಯಾಮಿಲಿ ಸಮೇತ ಬರ್ತೀವಿ ಅಂದರೆ ಕಂಪ್ನಿ ಕಡೆಯಿಂದನೇ. ಡೈರೆಕ್ಟಾಗಿ ಬರ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ, ನಿಮಗೆ ವಾಟ್ಸಪ್ಪಲ್ಲಿ ಲೊಕೇಶನಲ್ಲಿ ಕಳಿಸ್ತಾರೆ.